ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 180. ಮಾರನೇ ದಿನ ಬೆಳಗಿನ ಜಾವಕ್ಕೆ ಎಚ್ಚರಾದ ಧೃತಿ ಮತ್ತು ದುಷ್ಯಂತ್ ಇಬ್ಬರು ಸಮಯ ನೋಡಿದ್ರು. ಇನ್ನೂ ಸಮಯ ಇದ್ದಿದ್ರಿಂದ ಅವರ ರೂಮಿಗೆ ಬಂದು ಮಲಗಿದ್ರು. ದೇವರ ಮೊರೆ ಹೊಕ್ಕಿದ್ದ ಚಾರ್ವಿಯ ಪ್ರಾರ್ಥನೆ ದೇವರಿಗೆ ಕೇಳಿಸ್ತು ಅಂತ ಅನ್ಸುತ್ತೆ. ಹಾಗಾಗಿ ಮಾರನೇ ದಿನ ಅವಳು ಕೆಲ್ಸಕ್ಕೆ ಬಂದಾಗ ಆಫೀಸಲ್ಲಿ ಎಲ್ಲರೂ ಗುಸುಗುಸು ಅಂತ ಮಾತಾಡ್ತಿದ್ದುದು ಅವಳಿಗೆ ಕೇಳಿಸ್ತು. ಏನಾಯಿತು ಅಂತ ಕೇಳಿದಾಗ, ನಿನಗೆ ವಿಷಯ ತಿಳಿದಿಲ್ವಾ? ಹರ್ಷ ಸರ್ಗೆ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ಅವರು ಆಫೀಸಿಗೆ 2 ದಿನಗಳಿಂದ ಬಂದಿಲ್ಲ. ಇವತ್ತು ಆಫೀಸಿನ ಸ್ಟಾಫ್ಗಳೆಲ್ಲರೂ ಮಧ್ಯಾಹ್ನ ಊಟದ ಸಮಯಕ್ಕೆ ಹೋಗಿ ಹರ್ಷ ಸರನ್ನು ಮೀಟ್ ಮಾಡಿ ಮಾತಾಡಿಸ್ಕೊಂಡು ಬರಬೇಕು ಅಂತ ತೀರ್ಮಾನಿಸಿದ್ದೀವಿ ಅಂತ ಹೇಳಿದ್ರು. ಆಫೀಸಿನ ಸ್ಟಾಫ್ ಹೇಳಿದ ಮಾತುಗಳನ್ನು ಕೇಳಿಸ್ಕೊಂಡ ಚಾರ್ವಿಯ ಹೃದಯವೇ ನಿಂತಂತೆ ಭಾಸವಾಯಿತು. ತಾನೇ ತನ್ನ ಪ್ರೀತಿಯನ್ನು ದೂರ ಸರಿಸ್ದೋಳಿಗೆ ಈಗ ಅವನ ಹತ್ರ ಹೋಗಿ ಮಾತಾಡಿಸೋ ಮುಖವೇ ಇಲ್ಲದಂತೆ ಆಗಿತ್ತು. ಅದರಲ್ಲೂ ಎಲ್ಲ ಸ್ಟಾಫ್ಗಳು ಮಧ್ಯಾಹ್ನ ಹೋಗ್ತಾ ಇರೋದ್ರಿಂದ ನಾನು ಕೂಡ ಅವರ ಜೊತೆನೇ ಹೋಗ್ಲಾ ಅಂತ ಒಂದು ಕಡೆ ಅಂದ್ಕೊಂಡ್ರೂ ಕೂಡ ಬೇಡ, ಸಂಜೆ ಹೋಗಿ ಮಾತಾಡಿಸ್ತೀನಿ ಅಂತ ತನ್ನ ಕೆಲಸದಲ್ಲೇ ನಿರತಳಾದ್ಲು. ಆದರೂ ಅವಳಿಗೆ ಕೆಲಸ ಮಾಡೋ ಮನಸ್ಸಿರಲಿಲ್ಲ. ದಿಶಾ ಕೊನೆಗೂ ತನ್ನ ಕೆಟ್ಟ ಯೋಜನೆಯೊಂದನ್ನು ಜಾರಿಗೆ ತಂದಿದ್ಲು. ದುಷ್ಯಂತ್ ಹುಟ್ಟುಹಬ್ಬ ಇದ್ದಿದ್ರಿಂದ ಧೃತಿ ಹೊಸ ಬಟ್ಟೆಯನ್ನು ತಂದಿದ್ಲು. ಅದನ್ನೇ ಅವನು ಹಾಕ್ಕೊಂಡು ಮನೆಯಲ್ಲಿ ಎಲ್ಲರ ಜೊತೆಗೂ ತಿಂಡಿ ಮುಗಿಸ್ದೋನು ಸಿಹಿಯನ್ನು ತಿಂದು ಆಫೀಸಿಗೆ ಗಂಡ ಹೆಂಡತಿ ಇಬ್ಬರು ಹೊರಟು ಹೊರಗಡೆ ಬಂದು ಇನ್ನೇನು ಕಾರ್ ಹತ್ತಬೇಕು ಅನ್ನೋ ಅಷ್ಟರಲ್ಲಿ ಅದೆಲ್ಲಿತ್ತೋ ಒಂದು ನಾಯಿ ಓಡ್ಬಂದು ಸೆಕ್ಯೂರಿಟಿ ಅವರ ಬಟ್ಟೆಯನ್ನು ಜೋರಾಗಿ ಎಳೆದು ಕಚ್ಚಾಕ್ತು. ಮನುಷ್ಯರು ಯಾರಾದರೂ ಹೊಡೆಯಲು ಬಡಿಯೋಕೆ ಬಂದಿದ್ರೆ ದುಷ್ಯಂತ್ ಕೂಡ ಆ ಸೆಕ್ಯೂರಿಟಿಯ ಸಹಾಯಕ್ಕೆ ನಿಲ್ತಾ ಇದ್ದ. ಆದರೆ ಅಲ್ಲಿಗೆ ಬಂದಿದ್ದು ಕೆಟ್ಟ ನಾಯಿ. ಅದನ್ನು ನೋಡಿದ್ರೆ ತಿಳಿತಾ ಇತ್ತು ಟ್ರೈನಿಂಗ್ ಪಡೆದಿರೋದು ಅಂತ. ಹಾಗಾಗಿ ಅವನು ಕೂಡ ಅದನ್ನು ಮುಟ್ಟೋಕೆ ಹೋಗಲಿಲ್ಲ. ಆದರೆ ತಡೆಯೋ ಪ್ರಯತ್ನವನ್ನಂತೂ ಮಾಡ್ದ. ತಕ್ಷಣವೇ ಸುತ್ತಮುತ್ತ ಹುಡುಕ್ದೋನು ಗಾರ್ಡನ್ನಲ್ಲಿದ್ದ ದೊಡ್ಡ ಕೋಲೊಂದನ್ನು ತಗೊಂಡು ಬೀಸಿ ಜೋರಾಗಿ ಆ ನಾಯಿಗೆ ಹೊಡೆದ. ಆ ನಾಯಿಗೆ ಜೋರಾಗಿ ಏಟು ಬಿದ್ದಿದ್ದರಿಂದ ಕುಯ್ ಕುಯ್ ಅನ್ನುತ್ತಾ ಅಲ್ಲಿಂದ ಸರಿತು. ತಕ್ಷಣಕ್ಕೆ ಅಲ್ಲಿಗೆ ಓಡಿ ಬಂದ ಧೃತಿ ಆ ಸೆಕ್ಯೂರಿಟಿ ಅವರನ್ನು ಹಿಡ್ಕೊಂಡ್ಲು. ಅವರಿಗೂ ಕೂಡ ವಯಸ್ಸಾಗಿತ್ತು. ರೀ, ಬೇಗ ಕಾರ್ ತೆಗೀರಿ, ಇವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತಂದಾಗ ದುಷ್ಯಂತ್ ಕೂಡ ಕಾರನ್ನು ಅವಸರದಲ್ಲಿ ಡ್ರೈವ್ ಮಾಡ್ದ. ಇಬ್ಬರು ಸೆಕ್ಯೂರಿಟಿಯನ್ನು ಕರ್ಕೊಂಡು ಆಸ್ಪತ್ರೆಯನ್ನು ತಲುಪಿದ್ರು. ಡಾಕ್ಟರ್ ಸೆಕ್ಯೂರಿಟಿ ಅವರಿಗೆ ಎಮರ್ಜೆನ್ಸಿ ವಾರ್ಡ್ನಲ್ಲಿ ಅಡ್ಮಿಟ್ ಮಾಡಿಕೊಂಡು ಟ್ರೀಟ್ ಮಾಡ್ತಾಯಿದ್ರು. ಅವರ ಮೈಯೆಲ್ಲ ಆ ನಾಯಿಯ ದೊಡ್ಡ ದೊಡ್ಡ ಉಗುರುಗಳಿಂದ ಪರ್ಚಿತ್ತು. ಕಾಲಲ್ಲಿ ಮುದ್ದೆಯಷ್ಟು ದೊಡ್ಡದಾದ ಮಾಂಸವನ್ನು ಕಿತ್ತಿತ್ತು ಆ ನಾಯಿ.
ಸುಮಾರು 1 ಗಂಟೆ ಟ್ರೀಟ್ಮೆಂಟ್ ಮಾಡಿದವರು ದುಷ್ಯಂತ್ ಹತ್ರ ಬಂದು, ಇದು ಯಾವುದೋ ಸರಿಯಾಗಿ ಟ್ರೈನಿಂಗ್ ಆಗಿರೋ ನಾಯಿಯೇ ಕಚ್ಚಿರೋದು ಅಂತ ಅನಿಸುತ್ತೆ, ನಾಯಿಯನ್ನು ಈ ರೀತಿ ಪಳಗಿಸಿದ್ದಾರೆ ಅಂತ ನನ್ನ ಅನಿಸಿಕೆ ಮಿಸ್ಟರ್ ದುಷ್ಯಂತ್ ಅವರೇ, ಯಾಕಂದರೆ ಇದು ಅಷ್ಟು ಸುಲಭವಾಗಿ ಯಾರಿಗೂ ಕಡಿಯೋ ಅಂಥದ್ದಲ್ಲ ಅಂತ ಡಾಕ್ಟರ್ ಹೇಳಿದಾಗ ದುಷ್ಯಂತ್ ಮತ್ತು ಧೃತಿ ಇಬ್ಬರಿಗೂ ಆಘಾತ ಆಯಿತು. ತುಂಬ ಹೊತ್ತು ಯೋಚನೆ ಮಾಡಿದ ಧೃತಿ, ರೀ ಇವತ್ತು ಸೆಕ್ಯೂರಿಟಿ ಹಾಕಿದ ಬಟ್ಟೆಯನ್ನು ಗಮನಿಸಿದ್ಲು. ತಕ್ಷಣವೇ ದುಷ್ಯಂತ್ ಹತ್ರ ಓಡ್ ಬಂದೋಳು, ರೀ ನಂಗನ್ಸುತ್ತೆ ಇದು ನಿಮ್ಮೇಲೆ ಆಗಬೇಕಾಗಿದ್ದ ಅಟ್ಯಾಕ್, ಬಟ್ ಸೆಕ್ಯೂರಿಟಿ ಅವ್ರ ಮೇಲೆ ಆಗಿದೆ ಅಂತ ಹೇಳಿದ್ಲು. ಧೃತಿ, ನಿಂಗೆ ಇದೆಲ್ಲ ಹೇಗೆ ತಿಳಿತು, ಯಾವ ಗ್ಯಾರಂಟಿ ಮೇಲೆ ಹೇಳ್ತಾ ಇದೆಯಾ ಅಂತ ತನ್ನ ಅನುಮಾನವನ್ನು ಕೇಳ್ದ ದುಷ್ಯಂತ್. ರೀ, ಸೆಕ್ಯೂರಿಟಿ ಅಂಕಲ್ ಅವ್ರು ಹಾಕಿರೋ ಬಟ್ಟೆಯನ್ನು ನೋಡಿದ್ರಾ, ಅವ್ರು ಹಾಕಿತ್ತು ನಿಮ್ಮ ಬಟ್ಟೆ ಅಂತ ಹೇಳಿದಾಗ ಅವನಿಗೂ ಕೂಡ ತಕ್ಷಣಕ್ಕೆ ಹೌದು ಅನ್ಸಿದ್ರು ಅಷ್ಟು ಈಸಿಯಾಗಿ ಅವನು ಆ ವಿಷಯವನ್ನು ಒಪ್ಪಲಿಲ್ಲ. ರೀ, ಡಾಕ್ಟರ್ ಹೇಳಲಿಲ್ವಾ ಆ ನಾಯಿಗೆ ಟ್ರೈನಿಂಗ್ ಆಗಿರತ್ತೆ ಅಂತ? ಆದರೆ ನಾವು ನಿನ್ನೆಯಷ್ಟೇ ನಿಮ್ಮ ಕೆಲವೊಂದು ಬಟ್ಟೆಗಳನ್ನು ಗಾರ್ಡನಿಂಗ್ ಮಾಡೋರಿಗೆ ಮತ್ತು ಸೆಕ್ಯೂರಿಟಿ ಅಂಕಲಿಗೆ ಕೊಟ್ಟಿದ್ದು ನೆನಪಾಯ್ತಾ? ಇವತ್ತು ನಿಮ್ಮ ಮೇಲೆ ಅಟ್ಯಾಕ್ ಆಗದೇ ಇರಲು ಕಾರಣ ನಿಮ್ಮ ಹೊಸ ಬಟ್ಟೆಗಳು. ನಾನಿವತ್ತು ನಿಮಗೆ ಹೊಸ ಬಟ್ಟೆಯನ್ನು ಕೊಟ್ಟೆ, ನೀವು ಅದನ್ನೇ ಹಾಕಿದ್ದೀರಾ, ಅದಕ್ಕೆ ನಿಮ್ಮ ಮೇಲೆ ಅಟ್ಯಾಕ್ ಆಗಿಲ್ಲ ಅಂತ ತನಗೆ ತಿಳಿದಿದ್ದನ್ನು ಹೇಳಿದ್ಲು ಧೃತಿ. ಅವಳ ಮಾತನ್ನು ಕೇಳಿಸ್ಕೊಂಡ ಡಾಕ್ಟರ್ ಕೂಡ ಮೇ ಬಿ ಹೀಗೂ ಆಗಿರ್ಬೋದು ಅಂತಂದಾಗ, ಈ ಸೆಕ್ಯೂರಿಟಿ ಅಂಕಲ್ ಯಾಕೆ ಅವ್ರ ಯೂನಿಫಾರ್ಮನ್ನು ಬಿಟ್ಟು ಬೇರೆ ಬಟ್ಟೆಯನ್ನು ಹಾಕೊಂಡು ಬಂದರು ಅಂತ ಅವನಿಗೂ ತಿಳಿಲಿಲ್ಲ. ಅಲ್ಲೇ ಚೇರ್ ಮೇಲೆ ಕುಸಿದು ಕೂತ್ಕೊಂಡ ದುಷ್ಯಂತ್. ಎಂಥ ಕೆಲಸ ಆಯಿತು ಧೃತಿ, ಇವತ್ತು ನನ್ನಿಂದ ಒಂದು ಜೀವಕ್ಕೆ ಅಪಾಯವಾದಂತೆ ಆಯ್ತಲ್ಲ ಅಂತ ಬೇಸರಿಸ್ಕೊಂಡ. ಅವನ ಪಕ್ಕ ಕುಳಿತ ಧೃತಿ, ಈಗ ಬೇಸರ ಮಾಡ್ಕೊಳ್ಳೋ ಸಮಯ ಅಲ್ಲ ರೀ, ಇದನ್ನೆಲ್ಲ ಯಾರು ಮಾಡಿಸ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋ ಸಮಯ. ನಮ್ಮ ಬಿಸ್ನೆಸ್ ರೈವಲ್ಸ್ಗಳು ಯಾರಾದರೂ ಇದನ್ನು ಮಾಡಿಸ್ತಿದ್ದಾರಾ ಅಂತ ತಿಳ್ಕೊಳ್ಳಿ ಅಂತಂದರು. ಹಾಗಾದರೆ ದುಷ್ಯಂತ್ಗೆ ಅಟ್ಯಾಕ್ ಮಾಡಬೇಕಾಗಿದ್ದ ನಾಯಿ ಸೆಕ್ಯೂರಿಟಿಯವರನ್ನು ಅಟ್ಯಾಕ್ ಮಾಡೋಕೆ ಅವರು ಹಾಕಿದ ಬಟ್ಟೆ ಕಾರಣನಾ? ಈ ಕೆಲಸ ಮಾಡಿಸಿದ್ದು ದಿಶಾ ಅಂತ ದುಷ್ಯಂತ್ಗೆ ತಿಳಿದ್ರೆ ಮುಂದೇನು ಮಾಡ್ತಾನೆ? ಆಫೀಸರ ಸ್ಟಾಫ್ ಎಲ್ಲರೂ ಮಧ್ಯಾಹ್ನ ಊಟದ ಸಮಯಕ್ಕೆ ಹರ್ಷನ ಮನೆಗೆ ಹೋಗಿ ಅವನನ್ನು ಮಾತಾಡಿಸ್ಕೊಂಡು ಬಂದಿದ್ರು. ಛೇ, ಹರ್ಷ ಸರ್ಗೆ ಇಷ್ಟು ದೊಡ್ಡ ಆಕ್ಸಿಡೆಂಟ್ ಆಗಬಾರ್ದಿತ್ತು ಅಂತ ಒಬ್ಬೊಬ್ಬರು ಒಂದೊಂದು ರೀತಿ ಮಾತಾಡ್ಕೋತಾ ಇದ್ರೆ ಚಾರ್ವಿಯ ಮನಸ್ಸು ಒದ್ದಾಡಿ ಹೋಗಿತ್ತು. ಮನಸ್ಸನ್ನು ಎಷ್ಟೇ ತಡ್ಕೊಂಡ್ರೂ ಕೂಡ ಸಂಜೆ ಆಗೋವರೆಗೂ ಕಾಯೋಕೆ ಆಗದೆ 4 ಗಂಟೆಗೆ ರಜೆ ಅಪ್ಲೈ ಮಾಡಿ ಹರ್ಷನ ಮನೆ ಕಡೆ ಆಟೋ ಮಾಡಿಕೊಂಡು ಹೊರಟ್ಲು. ದಾರಿಯಲ್ಲಿ ಅವಳಿಗೆ ಹೇಗೆ ಹರ್ಷನಿಗೆ ಮುಖ ತೋರಿಸ್ಲಿ ಅನ್ನೋ ಪ್ರಶ್ನೆಯೇ ಬಿಟ್ಟು ಬಿಡದೆ ಕಾಡ್ತಾ ಇದ್ದಿದ್ದು.
ಹರ್ಷನ ಮನೆ ಮುಂದೆ ಆಟೋ ನಿಂತಾಗ ಡ್ರೈವರ್ ಎಚ್ಚರಿಸ್ದ. ಅವನ ಬಾಡಿಗೆ ಹಣವನ್ನು ಕೊಟ್ಟು ಪಾಟೀಲ್ ಮನೆಯನ್ನ ಒಮ್ಮೆ ನೋಡಿದ್ಲು. ರಾಜವಂಶಿ ಬಂಗ್ಲೆಯಂತೆ ಇದೂ ಕೂಡ ದೊಡ್ಡ ಮನೆನೇ. ಒಳಗೆ ಹೋಗೋಕೆ ಅವಳಿಗೇನೋ ಒಂದು ರೀತಿ ಹೆದರಿಕೆ. ಆದರೂ ತಾನು ಪ್ರೀತಿಸಿರೋ ಜೀವಕ್ಕೆ ನೋವಾಗಿದೆ ಅಂತ ಅಂದಾಗ ಹೇಗೆ ತಾನೇ ನೋಡದೆ ಇರೋಕೆ ಸಾಧ್ಯ? ಸೆಕ್ಯೂರಿಟಿ ಹತ್ರ ಬಂದೋಳು ತಾನು ಹರ್ಷನ ಆಫೀಸಿನ ಸ್ಟಾಫ್ ಅಂತ ಹೇಳ್ಕೊಂಡ್ಲು. ಸೆಕ್ಯೂರಿಟಿ ಕೂಡ ಹರ್ಷನನ್ನ ನೋಡೋಕೆ ಮಧ್ಯಾಹ್ನ ಅವರ ಆಫೀಸಿನ ಸ್ಟಾಫ್ ಬಂದಿದ್ದನ್ನು ನೋಡಿ ಇವರು ಅವರುಗಳ ಜೊತೆ ಬಂದಿಲ್ವೇನೋ ಅಂತ ಅಂದ್ಕೊಂಡು ಅವಳನ್ನು ಒಳಗಡೆ ಬಿಟ್ಟ. ಮನೆ ಬಾಗಿಲಿಗೆ ಬಂದು ನಿಂತವಳಿಗೆ ಒಳಗಡೆ ಹೋಗೋಕೆ ಮುಜುಗರವಾಗಿತ್ತು. ಮನೆಯ ಡೋರ್ ತೆರೆದೇ ಇದ್ರೂ ಒಳಗೆ ನುಗ್ಗೋದು ಸರಿಯಲ್ಲ ಅಂತ ಕಾಲಿಂಗ್ ಬೆಲ್ ಒತ್ತಿದ್ಲು. ಅವಳನ್ನು ಕಂಡ ಆ ಮನೆಯವರು ಅವಳ ಬಳಿ ಬಂದು ಚಾರ್ವಿ ಅಂತಂದ್ರು. ಹೌದು ನಾನೇ ಅಂತ ಮುಜುಗರದಿಂದ ಹೇಳಿದಾಗ ಅವಳನ್ನು ಮನೆಯ ಒಳಗಡೆ ಕರೆದ್ರು. ಬಾಮ್ಮ, ನೀನು ಬಂದೇ ಬರ್ತೀಯ ಅಂತ ಹರ್ಷ ಹೇಳಿದ್ದ ಅಂತ ಅವಳಿಗೆ ಕೂರೋಕೆ ಹೇಳಿ ಕುಡಿಯೋಕೆ ಜ್ಯೂಸನ್ನು ಕೊಟ್ಟರು. ಅಯ್ಯೋ ಮೇಡಮ್, ನಂಗಿದೆಲ್ಲ ಬೇಡ, ಸರ್ ಎಲ್ಲಿದ್ದಾರೆ ಹೇಳಿ, ಅವರನ್ನು ಒಂದ್ಸರ್ತಿ ಮಾತಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು ಚಾರ್ವಿ. ಅವಳ ಮಾತಿಗೆ ಸಣ್ಣಗೆ ನಕ್ಕ ಆ ಹೆಂಗಸು, ಯಾಕಮ್ಮ ಚಾರ್ವಿ, ನಮ್ಮ ಮಗ ನಿಂಗೆ ಬೇಡವಾದ್ನಾ? ಅವನ ಇಷ್ಟು ವರ್ಷಗಳಲ್ಲಿ ಯಾವ ಹುಡುಗಿನೂ ಕಣ್ಣೆತ್ತಿ ನೋಡದವನು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ನಮಗೆಲ್ಲ ಎಷ್ಟು ಖುಷಿಯಾಯಿತು ಗೊತ್ತೇನಮ್ಮ ಅಂತಂದವರು ಒಮ್ಮೆ ಆಶ್ಚರ್ಯದಲ್ಲಿ ನೋಡಿದ್ಲು ಚಾರ್ವಿ. ಮುಖದಲ್ಲಿ ಸಾತ್ವಿಕ ಕಳೆ ಎದ್ದು ಕಾಣ್ತಾ ಇತ್ತು. ಹಣೆಯಲ್ಲಿ ತುಸು ಹೆಚ್ಚೇ ಎನ್ನಿಸುವಷ್ಟು ಮೊಟ್ಟೆಯಾಕಾರದ ದೊಡ್ಡ ಬಿಂದಿ, ಬೈತಲೆಯಲ್ಲಿ ಇದ್ದ ಕುಂಕುಮ, ಒಂದು ಪಿನ್ ಮಾಡಿ ಉಟ್ಟಿದ್ದ ಸೀರೆ ಅವರಿಗೆ ಗೌರವ ತಂದುಕೊಡುವಂತೆ ಇತ್ತು. ಗುಣಶೀಲ ಅತ್ತೆ ನೆನಪಾಗಿತ್ತು ಅವಳಿಗೆ. ಮೇಡಮ್ ಪ್ಲೀಸ್ ನನ್ನ ಬಗ್ಗೆ ತಪ್ಪು ತಿಳಿಬೇಡಿ. ನಾನು ನಿಮ್ಮ ಮಗನ ಶ್ರೀಮಂತಿಕೆಯನ್ನು ನೋಡಿ ಪ್ರೀತಿ ಮಾಡಿದೆ ಅಂತ ಯಾರೂ ಕೂಡ ನನ್ನ ಕಡೆ ಬೆರಳು ಮಾಡಿ ತೋರಿಸೋದು ನನಗೆ ಇಷ್ಟ ಇಲ್ಲ ಅಂತಂದ್ಲು. ಅವಳ ಪಕ್ಕ ಬಂದು ಕುಳಿತ ಸರಸ್ವತಿ ಅವರು ಅವಳ ಕೈಯನ್ನು ಹಿಡಿದು, ನೋಡಮ್ಮ ಚಾರ್ವಿ, ಜನಗಳು ಮಾತಾಡ್ತಾರೆ ಅಂತ ಪ್ರೀತಿಯನ್ನು ತ್ಯಾಗ ಮಾಡ್ತಾರೆ ನಮ್ಮ. ನನ್ನ ಮಗ ಮದುವೆ ಆದರೂ ಅಂತಾರೆ, ಆಗದೆ ಇದ್ರೂ ಅಂತಾರೆ. ಬಡವ್ರ ಮನೆ ಹೆಣ್ಣನ್ನು ಮದುವೆ ಮಾಡಿಕೊಂಡ್ರೆ ಹುಡುಗನಿಗೆ ಯಾವುದೋ ದೋಷ ಇರಬೇಕು ಅಂತ ಅಂತಾರೆ. ನಮ್ಮ ಸ್ಟೇಟಸ್ಗೆ ತಕ್ಕಂತಹ ಹುಡುಗಿಯನ್ನು ಹುಡುಕಿ ಮದುವೆ ಮಾಡಿದ್ರೆ ಎಷ್ಟೇ ಆಗಲಿ ಶ್ರೀಮಂತರು ಅವರ ಆಸ್ತಿಗೆ ತಕ್ಕಂತೆ ನೋಡಿ ಹುಡುಕ್ತಾರೆ ಅಂತ ಹೇಳ್ತಾರೆ. ಅವರೆಲ್ಲರಿಗೋಸ್ಕರ ನಿನ್ನ ಪ್ರೀತಿಯನ್ನು ತ್ಯಾಗ ಮಾಡ್ತೀಯಾ ಅಂತ ಹೇಳಿದಾಗ ಚಾರ್ವಿ ಮೌನಿ.
ಸರಸ್ವತಿ ಅವರ ಮಾತುಗಳು ಚಾರ್ವಿಯ ಮನಸ್ಸಿಗೆ ಇಳಿದಿದ್ವು. ಅದನ್ನು ಕಂಡವರು, ಮೇಲ್ಗಡೆ ಇರೋ ಮೊದಲನೇ ರೂಮ್ ಅವನದ್ದೇ, ಹೋಗಿ ಮಾತಾಡ್ಸು, ಅವನಿಗೂ ಸ್ನ್ಯಾಕ್ಸ್ ಏನಾದರೂ ಕೊಟ್ಟು ಕಳಿಸ್ತೀನಿ ಅಂತ ಅಂದಾಗ ಅಲ್ಲಿಂದ ಹೋದ್ಲು. ಎಷ್ಟು ಬೇಗ ತನ್ನವನನ್ನು ನೋಡ್ತೀನೋ ಅಂತ ಅನಿಸ್ತಾ ಇತ್ತು ಚಾರ್ವಿಗೆ. ಹರ್ಷನ ರೂಮಿಗೆ ನಿಧಾನವಾಗಿ ಬಂದ್ಲು. ಅವನ ಅವಸ್ಥೆಯನ್ನು ಕಂಡು ಅಳು ಒತ್ತರಿಸಿಕೊಂಡು ಬಂತು. ಹಣೆಗೆ ಪಟ್ಟಿ ಕಟ್ಟಿದ್ರು, ಬಲಗೈಗೆ ಬ್ಯಾಂಡೇಜ್ ಕಟ್ಟಿದ್ರು. ಹೆಚ್ಚೇನು ಪೆಟ್ಟಾಗದೇ ಇದ್ರೂ ಅವನನ್ನು ಆ ಸ್ಥಿತಿಯಲ್ಲಿ ಕಂಡು ಮನಸ್ಸು ಒದ್ದಾಡಿ ಹೋಯಿತು. ಒಳಗಡೆ ಬಂದೋಳು ಅವನ ಪಕ್ಕದಲ್ಲೇ ಇದ್ದ ಚೇರ್ ಒಂದನ್ನು ಎಳ್ಕೊಂಡು ಅವನನ್ನೇ ನೋಡುತ್ತಾ ಕೂತ್ಕೊಂಡ್ಲು. ಹರ್ಷ ನಿದ್ದೆಗೆ ಜಾರಿದ್ದ. ಸುಮಾರು 15 ನಿಮಿಷದ ನಂತರ ಹರ್ಷನ ರೂಮ್ ಓಪನ್ ಆದಾಗ ಅವನೇ ಕಣ್ಬಿಟ್ಟು ನೋಡ್ದ. ಕೆಲಸದ ಆಳು ಬಂದು ಬ್ರೆಡ್ ಮತ್ತು ಹಾಲನ್ನು ಅಲ್ಲೇ ಇಟ್ಟು ಹೋದರು. ಪಕ್ಕದಲ್ಲೇ ಇದ್ದ ಚಾರ್ವಿಯನ್ನ ಕಂಡವನ ಮನಸ್ಸು ಕುಣಿದಿತ್ತು. ಆದರೂ ತೋರಿಸ್ಕೊಳ್ದೆ, ಪ್ರೀತಿಸಿದವರನ್ನು ಅವಾಯ್ಡ್ ಮಾಡಿದ್ರೆ ನೋವಿನ ಆಳ ಇವಳಿಗೂ ತಿಳಿಬೇಕು ಅಂತ ಮುರಿದ ಕೈಯಲ್ಲೇ ಬ್ರೆಡ್ ತುಂಡೊಂದನ್ನು ತೆಗೆದುಕೊಳ್ಳೋಕೆ ಹರಸಾಹಸ ಮಾಡ್ತಾ ಇದ್ದ. ಅದನ್ನು ಕಂಡ ಚಾರ್ವಿ, ಸರ್ ಕೊಡಿ ನಾನೇ ತಿನ್ನಿಸ್ತೀನಿ ಅಂತ ಅವನ ಕೈಯಿಂದ ಪಡೆದುಕೊಳ್ಳೋಕೆ ಮುಂದಾದಾಗ, ಅಯ್ಯೋ ಚಾರ್ವಿ ಮೇಡಮ್, ನೀವ್ಯಾಕೆ ನನಗೆ ತಿನ್ನಿಸ್ತೀರಾ? ನಿಮಗೆ ಯಾಕೆ ಸುಮ್ಮನೆ ಶ್ರಮ? ಎಷ್ಟೇ ಆಗಲಿ ನಾವು ನಿಮಗೆ ಮೋಸ ಮಾಡಿದವರಲ್ವೇ ಅಂತ ಅವಳಿಗೆ ಮಾತಲ್ಲೇ ಚುಚ್ಚೋಕೆ ಶುರು ಮಾಡ್ದ ಹರ್ಷ. ಹಾಗಾದರೆ ಹರ್ಷ ಈಗ ಚಾರ್ವಿನ ಒಪ್ಪೋದಿಲ್ವಾ? ದುಷ್ಯಂತ್ ಬದಲು ಸೆಕ್ಯೂರಿಟಿ ಅವರಿಗೆ ಅಟ್ಯಾಕ್ ಮಾಡಿದ ನಾಯಿಯನ್ನು ಕಳಿಸಿದ್ದು ದಿಶಾ ಅನ್ನೋ ವಿಷಯ ದುಷ್ಯಂತ್ಗೆ ಗೊತ್ತಾದರೆ ಮುಂದೇನು ಮಾಡ್ತಾನೆ? ಎಲ್ಲದಕ್ಕೂ ಉತ್ತರ ನಿಮಗೆ ಸಿಗುತ್ತೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು. ಧನ್ಯವಾದಗಳು.